ಇವತ್ತು ನಮ್ಮ ಕರ್ನಾಟಕ ಘನ ಸರ್ಕಾರದ ಜವಳಿ ಮತ್ತು ಸಕ್ಕರೆ APMC ಸಚಿವರು ಹಾಗೂ ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ನಮ್ಮ ನಾಯಕರಂಥ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ಸಾಹೇಬ್ರವರು ಇವತ್ತು ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಇವತ್ತು ಬಸವನಗೌಡ ಪಾಟೀಲ್ ಬಿಜಾಪುರದ ಶಾಸಕ ಒಬ್ಬರ ತಮ್ಮ ಬಚ್ಚಲ ಬಾಯಿ ಹರಕ ಬಾಯಿಯ ಮಾತುಗಳಿಂದ ಇವತ್ತು ಅವರಿಗೆ ಭಾಳ ಕೆಟ್ಟದಾಗಿ ಮಾತಾಡಿದ್ರಿಂದ ಅವ್ರು ಮತ್ತು ಚಾಲೆಂಜನ್ನು ಹಾಕಿದ್ರಿಂದ ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ಸಾಹೇಬ್ರವರು ಅವನ ಪಂಥಾಹ್ವಾನವನ್ನು ಸ್ವೀಕರಿಸಿ ಇವತ್ತು ವಿಧಾನಸಭೆಯ ನಮ್ಮ ಸ್ಪೀಕರ್ ಆದಂಥ ಸನ್ಮಾನ್ಯ ಶ್ರೀ UT Khader ಸಾಹೇಬ್ರವರಿಗೆ ತಮ್ಮ ರಾಜೀನಾಮೆ ಪತ್ರ ಕೊಟ್ಟಿದ್ದಾರೆ. ಕೂಡಲೇ ಬಸವನಗೌಡ ಪಾಟೀಲ್ ಯತ್ನಾಳ ಈ ಒಂದು ಆಹ್ವಾನವನ್ನು ಏನು ಕೊಟ್ಟಿದ್ರು, ಆಹ್ವಾನವನ್ನು ಏನು ಸ್ವೀಕರಿಸಿ ಇವತ್ತು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಪ್ರತಿರೂಪವಾಗಿ ಬಸವನಗೌಡ ಪಾಟೀಲ್ ಯತ್ನಾಳ ಕೂಡಲೇ ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬಿಜಾಪುರದಲ್ಲಿ ನಿಲ್ಲಕ್ಕೂ ರೆಡಿ ಇದ್ದಾರೆ ನಮ್ಮ ಶಿವಾನಂದ ಪಾಟೀಲ್ ಸಾಹೇಬರು. ಬಸವನ ಬಾಗೇವಾಡಿಯಲ್ಲಿ ಸಹ ನಿಲ್ಲಕ್ಕೆ ರೆಡಿ ಇದ್ದಾರೆ. ಆ ಪಂಥಾಹ್ವಾನವನ್ನು ಸ್ವೀಕರಿಸಿದ್ದಕ್ಕಾಗಿ ಕೂಡಲೇ ಬಸವನಗೌಡ ಪಾಟೀಲ್ ಯತ್ನಾಳ ಸಹ ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಿ ಅದನ್ನು ಶಾಸಕ ಒಂದು ನಡೆಯಲಿರ್ತಕ್ಕಂಥ ಉಪಚುನಾವಣೆಯಲ್ಲಿ ಎಲೆಕ್ಷನ್ ನಿಲ್ಲಬೇಕು. ಆವಾಗ ನಮ್ಮ ಜನ ಯಾರ ಪರವಾಗಿದ್ದಾರಂತ ಇವತ್ತು ರಾಜ್ಯದ ಜನಕ್ಕೆ ಗೊತ್ತಾಗುತ್ತೆ. ಒಬ್ಬ ಶಾಸಕರಾಗಿ, ಕೇಂದ್ರ ಸಚಿವರಾಗಿ, ವಿಧಾನ ಪರಿಷತ್ ಸದಸ್ಯರಾಗಿ ಸೇವೆ ಸಲ್ಲಿಸಿದಂಥ ಬಸವನಗೌಡ ಪಾಟೀಲ್ ಯತ್ನಾಳ ಇವತ್ತು ರಾಜ್ಯದಲ್ಲಿ ಸಹ ಇವತ್ತು ಹೆಸರು ಕೆಡಿಸಿಕೊಂಡಿದ್ದಾರೆ. ಸ್ವತಃ ಅವರ ಪಾರ್ಟಿಯಿಂದ ಅವರನ್ನು ಹೊರ ಹಾಕಿದ್ದನ್ನು ಇವತ್ತೆಲ್ಲ ನಾವು ನೋಡಿದ್ದೇವೆ. ಈ ಕಾರಣಕ್ಕಾಗಿ ಇಂಥ ಶಬ್ದಗಳನ್ನು ಉಪಯೋಗ ಮಾಡೋದು ಅವರಿಗೆ ಶೋಭೆ ತರತಕ್ಕದ್ದಲ್ಲ. ಕೂಡಲೇ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಮತ್ತು ಉಪಚುನಾವಣೆಯಲ್ಲಿ ನಿಂತು ಅವರ ಸಾಮರ್ಥ್ಯನ ತೋರಿಸಲಿಕ್ಕೆ ನಾವು ಕಾಂಗ್ರೆಸ್ ಪಕ್ಷ ನಾವು ಸಹ ಆಹ್ವಾನ ನೀಡ್ತೇವೆ. ಎಲ್ಲ ರೀತಿಯಿಂದ ಸಹ ಇವತ್ತು ಶಿವಾನಂದ ಪಾಟೀಲ್ ಸಾಹೇಬರು ಸಮರ್ಥ ನಾಯಕರಿದ್ದಾರೆ. ಆ ಕಾರಣದಿಂದ ಖಂಡಿತವಾಗಿಯೂ ಅವರ ವಿರುದ್ಧ ನಿಂತ್ಕೊಂಡ್ರೆ ಎರಡೂ ಕ್ಷೇತ್ರಗಳಲ್ಲಿ ಶಿವಾನಂದ ಪಾಟೀಲ್ ಸಾಹೇಬರು ಗೆಲ್ತಾರೆ ಅಂತ ನಮಗೆ ವಿಶ್ವಾಸ.
ಓಕೆ ಓಕೆ ಹೇಳಿ.
ವಿಜಯಪುರದ ಶಾಸಕರಾದಂತಹ ಬಸವನಗೌಡ ಯತ್ನಾಳ್ ಅವರು ನಮ್ಮ ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವಾನಂದ ಪಾಟೀಲ್ ಸರ್ ಅವರಿಗೆ ಒಂದು ರಾಜೀನಾಮೆ, ನೀವು ನಿಮ್ಮಪ್ಪನಿಗೆ ಹುಟ್ಟಿದರೆ ಇವತ್ತು ಶುಕ್ರವಾರದೊಳಗೆ ರಾಜೀನಾಮೆ ಕೊಡಿ ಅಂತ ಅವರು ಪ್ರೆಸ್ ಮೂಲಕ ಮೀಡಿಯಾ ಮೂಲಕ ಹೇಳಿದರು. ಅದೇ ರೀತಿಯಾಗಿ ನಮ್ಮ ಉಸ್ತುವಾರಿ ಸಚಿವರಾದಂತಹ ಶಿವಾನಂದ ಪಾಟೀಲ್ ಸಾಹೇಬರು ಇವತ್ತು ರಾಜೀನಾಮೆ ಕೊಟ್ಟಿದ್ದಾರೆ ಸ್ಪೀಕರ್ ಮುಖಾಂತರ.
ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ, ಒಂದು ವೈಯಕ್ತಿಕವಾಗಿ ಅವರು ನಿಂದನೆ ಮಾಡಿರುವುದರಿಂದ ಈ ಒಂದು ಘಟನೆ ನಡೆದಿದೆ. ಯಾವಾಗಲೂ ಯಾವುದೇ ವ್ಯಕ್ತಿ ಒಬ್ಬ ವ್ಯಕ್ತಿಗೆ ಪ್ರಚೋದನೆ ಆಗಲಿ, ಅವನು ವೈಯಕ್ತಿಕವಾಗಿ ನಿಂದನೆ ಮಾಡಬಾರ್ದು. ಅದರಲ್ಲೂ ಒಬ್ಬ ಶಾಸಕರಾದವರು ಅದ್ರ ಬಗ್ಗೆ ಎಲ್ಲ ಗೊತ್ತಿದ್ದರೂ ಸಹಿತ ಒಬ್ಬ ನಿಷ್ಠಾವಂತ ಪ್ರಾಮಾಣಿಕವಾಗಿ ದಷ್ಟ ಇರೋಂತಹ ನಮ್ಮ ಉಸ್ತುವಾರಿ ಸಚಿವರ ಬಗ್ಗೆ ಈ ರೀತಿ ಮಾತಾಡೋದು ತಪ್ಪಾಗುತ್ತೆ. ಆಮೇಲೆ ನಾವೊಂದು ಹೇಳೋದೇನೆಂದರೆ, ನಾಯಿ ಬೊಗಳಿದರೆ ದೇವಲೋಕ ಹಾಳಾಗೋದಿಲ್ಲ. ಈಗ ನಮ್ಗೆ ಗೊತ್ತಿರುತ್ತೆ ನಾವೇನು ಅಂತೇಳಿ ಗೊತ್ತಿರುತ್ತೆ. ಅಂಥದ್ದು ನಾಯಿ ಹಂಗೆ ಬೊಗಳೋದು, ಅದ್ರ ಕೆಲಸ ಏನು ಬೊಗಳೋದೇ, ಆ ಬೊಗಳೋದು ಬಿಟ್ಟು ಬೇರೆ ಏನು ಕೆಲಸ ಇಲ್ಲ. ಅದರಂಗೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಆದರೂ ಸಹಿತ ನೋಡಿರಿ, ನಮ್ಮ ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರು ಬೆಳಗ್ಗೆ ಬೆಳಗ್ಗೆನೇ ಹೋಗಿ 11 ಗಂಟೆ 12 ಗಂಟೆ ಸುಮಾರು ಹೋಗಿ ಅವರು ಇದು ಕೊಟ್ಟರು, ರಾಜೀನಾಮೆ ಕೊಟ್ಟರು. ಬಟ್ ಇನ್ನೂ ಆದರೂ ಯಾವುದೇ ರೀತಿಯಾದಂಥ ಬಸವನಗೌಡ ಯತ್ನಾಳ್ ಅವರು ಇನ್ನೂ ಆದರೂ ರಾಜೀನಾಮೆ ಕೊಟ್ಟಿಲ್ಲ. ಇದರಲ್ಲಿ ನಾವು ಏನು ತಿಳ್ಕೊಬೋದು, ಇವರು ಗಂಡಸ ಹೌದೋ ಅಲ್ಲೋ, ಆಮೇಲೆ ಇವರು ಇವರಪ್ಪ ಹುಟ್ಟ್ಯಾರೋ ಇಲ್ಲ, ಈ ಪ್ರಶ್ನೆಗಳು ಉದ್ಭವ ಆಗ್ತವೆ. ನಾನಲ್ಲ, ನನ್ನ ವೈಯಕ್ತಿಕ ಅಲ್ಲ ಹೇಳ್ತಾ ಇರೋದು, ಬಟ್ ಅವ್ರು ಹೇಳಿದ ಪ್ರಕಾರನೇ ಇದು ನಮ್ಗೆ ಗೊತ್ತಾಗತ್ತೆ. ಅವ್ರು ಹೇಳಿದ್ರು, ನಿಮ್ಮ ಅಪ್ಪನಿಗೆ ಹುಟ್ಟಿದರೆ ಇವತ್ತು ರಾಜೀನಾಮೆ ಕೊಡಿ ಶುಕ್ರವಾರದೊಳಗೆ ಅಂದರು. ಅದೇ ರೀತಿಯಾಗಿ ಇವರು ಕೊಟ್ಟಿದ್ದಾರೆ, ಈಗ ಇವರು ಸಾಬೀತು ಪಡೆದರು. ಆದರೆ ಅವರು ಇನ್ನೂ ಸಾಬೀತು ಮಾಡಲಿಲ್ಲ. ಈಗ ನೀವು ತಿಳ್ಕೊಬೋದು ಅವರು ಹೆಂಗೆ, ಅವ್ರು ಯಾವ ಗಂಡಸು ಹೌದಲ್ಲೋ, ಅವರು ಅವರಪ್ಪ ಹುಟ್ಟ್ಯಾರಲ್ಲೋ ಅಂತೇಳಿ ನೀವು ಇದ್ರ ಬಗ್ಗೆ ತನಿಖೆ ಮಾಡ್ಬೋದು. ಅದನ್ನು ಅವರು ರಾಜೀನಾಮೆ ಬಂದು ಕೊಡಬೇಕು. ಅದರಂಗೆ ಇಲ್ಲಿ ನಮ್ಮ ಉಸ್ತುವಾರಿ ಸಚಿವರು, ಶಾಸಕರು, ಬಸವನ ಬಾಗೇವಾಡಿ ಶಾಸಕರು ಆದಂತಹ ನಮ್ಮ ಇವರು ನಮ್ಮ ಶಿವಾನಂದ ಪಾಟೀಲ್ ಸಾಹೇಬ್ರವರು ಅವ್ರು ಹೇಳ್ದಂಗೆ ಆಗಿದೆ. ಅದಕ್ಕೆ ದಯವಿಟ್ಟು ಮುಂದಿನ ದಿನಗಳಲ್ಲಿ ನಮ್ಮ ಬಸವಣ್ಣ ಯತ್ನಾಳ್ ಬಂದು ರಾಜೀನಾಮೆ ಕೊಟ್ಟು ಅದು ಸ್ವೀಕಾರ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.